ಇಲ್ಲ, ಸ್ವಲ್ಪ
ಜೈ ಗುರುದೇವ್. ನನ್ನ ಹೆಸರು ಚಿದಂಬರಂ ಅಂತೇಳಿ. ಆನಂದಮಯ. ಇವತ್ತು ಬೆಳಗ್ಗೆ ಏನಾಯ್ತು, ಸೋಹಂ ಪ್ರಾಣಾಯಾಮ, ಇದು ಆನಂದಮಯ. ಶಿವಶಕ್ತಿ ಧ್ಯಾನ ಆನಂದಮಯ. ಆನಂದಮಯ ಅಂತಂದ್ರೆ ನಾವು ಯಾವಾಗ ಭಗವಂತನ ದರ್ಶನ ಮಾಡ್ಕೊಂತೀವಿ ಅವಾಗ ನಮ್ಮ ಮನಸ್ಸು ಗಾಳಿಯೊಳಗೆ ತೇಲಾಡ್ತಾ ಇರ್ತದೆ. ಅವಾಗ ನಮಗೆ ಭಗವಂತನ ದರ್ಶನ ಆಗ್ಲಿಕ್ಕೆ ಅನುಕೂಲ ಇದೆ ಅನ್ನೋ ಒಂದು ಸ್ಥಿತಿ, ಅದು ಆನಂದಮಯ. ಆ ಸ್ಥಿತಿಗೆ ನಾವು ಮುಟ್ಟಬೇಕು ಅಂತಂದ್ರೆ ಸಾಮಾನ್ಯ ಅಲ್ಲ. ಅದನ್ನ ಅಲ್ಲಿ ಆ ಜಾಗಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಒಬ್ಬ ಸೂಕ್ತ ಗುರು ಬೇಕಂತ ನಮಗೆ. ಗುರು ಗುರು ಇದ್ರೇನೆ ನಾವು ಗುರಿ ತಲುಪ್ಲಿಕ್ಕೆ ಆಗೋದು. ಆಮೇಲೆ ಭಗವಂತ ಎಲ್ಲಿರ್ತಾನಂತಂದ್ರೆ ಸದಾ ಗುರುಗಳ ಒಳಗಡೆ ಇರ್ತಾನಂತ. ಅದನ್ನ ದಾರ್ಶನಿಕರು ಒಂದು ಮಾತಿನಲ್ಲಿ ಹೇಳ್ತಾರೆ, ಹೂವಿನಲ್ಲಿ ಪರಿಮಳ ಯಾವ ತರ ಇರುತ್ತೋ, ಕಟ್ಟಿಗೆಯಲ್ಲಿ ಬೆಂಕಿ ಯಾವ ತರ ಇರುತ್ತೋ, ಹಾಗೆ ಭಗವಂತ ಸದಾ ಗುರುಗಳ ಸಾಧನೆಯಿಂದ ಅವ್ರು ತಮ್ಮ ಮನಸ್ಸಿನೊಳಗೆ ಹಿಡಿದಿಟ್ಕೊಂಡ್ಬಿಟ್ಟಿರ್ತಾರೆ. ಆ ಆ ಭಗವಂತನ ದರ್ಶನ ಆಗ್ಬೇಕಂದ್ರೆ ನಾವು ಗುರುಗಳನ್ನ ಒಲಿಸ್ಕೋಬೇಕು ಮೊದಲು. ಅವಾಗ ಮಾತ್ರ ನಮಗೆ ಭಗವಂತನ ದರ್ಶನ ಆಗುತ್ತೆ. ಅವಾಗ ನಮಗೆ ನಮ್ಮ ಮನಸ್ಸು ಆನಂದಮಯವಾಗಿ ತೇಲಾಡ್ತಾ ಇರುತ್ತೆ. ಸೊ ನಮಗೆ ಆನಂದಮಯ ಸ್ಥಿತಿಗೆ ಹೋಗ್ಲಿಕ್ಕೆ ಈ ಆನಂದ ಯೋಗ ತರಬೇತಿ ಶಿಬಿರ ಬಹಳ ಆ, ಸಾಥ್ ಕೊಟ್ಟಿದೆ. ಎಲ್ಲರೂ ತಮ್ಮ ತಮ್ಮ ಅನುಭವವನ್ನು ಹಂಚಿಕೊಂಡ್ರು. ನನಗೆ ನಾನು ಮುಖ್ಯವಾಗಿ ಬಂದಿದ್ದು ಕಾರಣ ಇಲ್ಲಿ ದೇಹದ ತೂಕ ಕಡಿಮೆ ಮಾಡೋಕಂತ ಹೇಳಿ. ಅದನ್ನು ನಾನು ಈಗ ಅನುಭವಿಸಿದ್ದೀನಿ. ಮನಸ್ಸು ಮತ್ತು ದೇಹ ಎರಡೂ ಭಾರ ಕಳ್ಕೊಂಡಿದೆ ಸ್ವಲ್ಪ ಸಾಕಷ್ಟು. ಹಾಗೆ ಒಂದು ಮೂರು ಮೂರುವರೆ ಕೆ ಜಿದು ಕಡಿಮೆ ಆಗಿದೆ. ಉಪವಾಸ ಅವಾಗವಾಗ ಮಾಡ್ತಾ ಇದ್ವಿ, ಏಕಾದಶಿಗೆ ಒಂದ್ಸಲ, ಹದಿನೈದು ದಿನಕ್ಕೆ ಒಂದ್ಸಲ ಅಂತೇಳಿ. ಆದ್ರೆ ಈ ತರ ಅನುಭವ ಆಗ್ತಾ ಇರ್ಲಿಲ್ಲ. ಆದ್ರೆ ಈ ಸಲ ಮಾತ್ರ ಹತ್ತು ದಿನ ಕಂಟಿನ್ಯೂಸ್ ಆಗಿ ಆಲ್ಮೋಸ್ಟ್ ಉಪವಾಸ ಇದೀವಿ, ಬರೀ ರಾ ಫುಡ್ ಅಲ್ಲೇ ಇದೀವಿ. ಆದ್ರೂ ಹಶ್ವೆ ಅಂತ ಅನ್ಸಿಲ್ಲ, ಮತ್ತೆ ಊಟ ಮಾಡ್ ಏನೋ ತಿನ್ಬೇಕಂತ, ಬಿಸಿ ಆಹಾರ ತಿನ್ಬೇಕಂತ ಅನಿಸ್ತಾ ಇಲ್ಲ. ಹಸಿದ್ರ ಮೇಲೆ ಇದ್ಬಿಟ್ರೆ ಚೆನ್ನಾಗದ ಅಂತ ಅನಿಸ್ತದೆ. ಆದ್ರೆ ಬಹಳ ದಿನ ಇರಕ್ಕಾಗತ್ತೆ ಇಲ್ಲ ಗೊತ್ತಿಲ್ಲ. ಆದ್ರೂ ಅದನ್ನ ಇಂದ್ರಿಯ ನಿಗ್ರಹ ಮಾಡಿ ಇನ್ನೂ ಇದೇ ಸಾಧನೆಯಲ್ಲಿ ಮುಂದುವರಿಬೇಕು ಅಂತ ಆಸೆ ಇದೆ. ಧನ್ಯವಾದಗಳು.